ಈ ದೇಶದಲ್ಲಿ ನಂಬರ್ 1 ಐತಿ ಕ್ರೈಮ್ ರೇಟ್.
ಸರ್, ಈಗ ನಿಮ್ ಕ್ಷೇತ್ರದಲ್ಲಿ ಕೊಲೆ ಆಗಿರೋದು 4 ದಿನ ಆಯ್ತು.
ಹಾಂ
4 ದಿನ ಮೇಲೆ ನೀವು ಬಂದಿದ್ದೀರಿ ಸರ್.
ಹೇಳ್ರಿ, ನಾನು ಮುಂಚೆನೆ ಅಫಿಷಿಯಲಿ ಬೇರೆ ಇದಕ್ಕೆ ಹೋಗಿದ್ದೆ, ಬೇರೆ ಬೇರೆ ಒತ್ತಡಗಳಿಂದ ಇಲ್ಲಿ ಬರೋಕ್ಕಾಗಿಲ್ಲ. ಈಗೇನು ನಾನು ಆದರೂ ಕೂಡ ನಾನು ಮುಖ್ಯಮಂತ್ರಿಗಳ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿದ್ದೀನಿ, ಮಂತ್ರಿಗಳ ಜೊತೆ ಕಾಂಟ್ಯಾಕ್ಟ್ ಅದೀನಿ, ಹೋಮ್ ಮಿನಿಸ್ಟರ್ ಜೊತೆ ಕಾಂಟ್ಯಾಕ್ಟ್ ಅದೀನಿ. ನಾವು ಬಂದು ಏನು ಕರ್ತೇವೆ, ಆಮೇಲೆ ನಮ್ಮವರೆಲ್ಲ ಬಂದು ಎಲ್ಲ ಇನ್ವಾಲ್ವ್ ಆಗಿ ಮಾಡಿದಾರೆ. ಏನೀಗ ನೀವು ಇಲ್ಲಿ ಫೋಟೋ ಫೋಸ್ ಕೊಡೋಕೆ ಬರಬೇಕಾ? ಗೊತ್ತಿದೆ ನನಗೂ, ಅದು ಜವಾಬ್ದಾರಿ ಇದೆ. ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ, ಅವ್ರಂಗೆ ಶೋ ಆಫ್ ಮಾಡೋಕೆ ಹೋಗಲ್ಲ. ಬಂದು ಯಾಕೆ ಬಂದ್ರಿ, ಏನು ಬಂದ್ರಿ, ಇದ್ರಾಗೆಲ್ಲ ಬೈಲಿಗೆ ಬರ್ತದ, ಯಾರ್ಯಾರು ಇನ್ವಾಲ್ವ್ಮೆಂಟ್ ಐತಿ ಏನೈತಿ ಎಲ್ಲ ತೆಗೆಸ್ತೀವಿ, ಯಾರ್ಯಾರ ಕತಿ ಐತಿ ಎಲ್ಲ ಹರಿಕತಿ ಎಲ್ಲ ತೆಗೆಸ್ತೀವಿ.
ಹರಿಕತೆ ಇದೆಯಾ ಸರ್ ಇದರಲ್ಲಿ?
ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗುತ್ತೆ, ಏನಿದೆ ಏನಿದೆ ಎಲ್ಲ.
ಯಾವ ರೀತಿ ಸರ್? ಯಾವ ರೀತಿ, ಯಾವ ರೀತಿ ಸರ್?
ನೋಡ್ರಿ, ಯಾವ ರೀತಿ ಅಂತ ನಾನು ಹೇಳೋದಿಲ್ಲ. ಡಿಪಾರ್ಟ್ಮೆಂಟ್ನಿಂದ ತನಿಖೆ ಆಗ್ತಾ ಇದೆ, ಬೇರೆ ಬೇರೆ ರೀತಿ ಇನ್ನೂ ಕೂಡ ಇದೆ ಅಂತ ಹೇಳಿದ್ದಾರೆ. ನೋಡೋಣ, ಎಲ್ಲ ಬೈಲಿಗೆ ಬರಲಿ. ಈಗ ನಾನು ಹೇಳೋಕ್ಕಾಗೋದಿಲ್ಲ, ಡಿಪಾರ್ಟ್ಮೆಂಟ್ ಎಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಹೇಳ್ತಾರೆ. ಆದರೆ ಇದನ್ನ ನೀವು ಯಾವ ಕಾರಣಕ್ಕೂ ಕೂಡ ನಾವು ರಾಜಕೀಯ ನೋಡ್ರಿ, ರಾಜಕೀಯ
ಬೇರೆ ಬೇರೆ ಕೈವಾಡ ಇದೆ ಸರ್. ಈ ಪ್ರಕರಣದಲ್ಲಿ ಬೇರೆ ಕೈವಾಡ ಇದೆ ಅಂತ.
ಯಾರಲ್ಲ ಸರ್ ಹರಿಕತೆ ಯಾರ್ದು ಸರ್ ಇದ್ರಲ್ಲಿ?
ಇದನ್ನ ಅಂತ ಹೇಳ್ತಾ ಇಲ್ಲ ನಾನು. ನೋಡ್ರಿ, ನಾನು ಕೇಳೋದು ಕೇಳ್ರಿ, ಇದನ್ನ ಅಂತ ಹೇಳ್ತಾ ಇಲ್ಲ ನಾನು, ಓವರಾಲ್ ಹೇಳ್ತಾ ಇದ್ದೀನಿ. ಈ ರೀತಿ ಆ್ಯಕ್ಟಿವಿಟೀಸ್ಗೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಯಾರಿದ್ದಾರೆ ಹಿಂದೆ, ಯಾರ್ಯಾರು ಆ್ಯಕ್ಟಿವಿಟೀಸ್ ಇಂಥ.